ಈ ವರ್ಷದ ಮಾವಿನ ಹಣ್ಣಿನ ಸೀಸನ್ಗೆ ವಿದಾಯ ಹೇಳುವ ಕಾಲ ಬಂತು. ಇದು ಆಗಸ್ಟ್ ತಿಂಗಳ ಪ್ರಾರಂಭ. ಇಲ್ಲಿದೆ ನೋಡಿ, ಪ್ರತಿ ವರ್ಷ ಮಾವಿನ ಹಣ್ಣಿನ ಸೀಸನ್ ಎಂಡ್ ಮಾಡೋದು ನೀಲಂ ಮಾವಿನ ಹಣ್ಣಿನ ಜೊತೆಯಲ್ಲಿ. ಇದು ಮಾವಿನ ಹಣ್ಣಿನ ಸೀಸನ್ ಅಂತಿಮ ಕಾಲದಲ್ಲಿ ಈ ಹಣ್ಣು ಮಾರ್ಕೆಟಲ್ಲಿ ಬರುತ್ತೆ. ಇದು ಕರ್ನಾಟಕ, ಆಂಧ್ರ, ತಮಿಳುನಾಡು ಭಾಗದಲ್ಲಿ ಬೆಳೀತಾರೆ. ಇದು ಬಣ್ಣ ಬಂಗಾರದ್ದು, ಸುವಾಸನೆ ಹೂವಿಂದು, ರುಚಿ ಸಕ್ಕರೆ ರೀತಿ ಇರುತ್ತೆ. ಈ ನೀಲಂ ಮಾವಿನ ಹಣ್ಣಿನಲ್ಲಿ ಇವತ್ತು ಸೀಕರಣೆ ಮಾಡುವಂಥ ಕೆಲಸ. ಸಿಪ್ಪೆ ಎಲ್ಲ ತೆಗೆದು ಇಲ್ಲಿ ನೋಡಿ, ತಿರುಳಿನ ಜೊತೆಗೆ ಗೊರಟಿನ ಜೊತೆಗೆ ಇಟ್ಟಿದ್ದೀನಿ. ಸಕ್ಕರೆ, ಏಲಕ್ಕಿ ಪುಡಿ ಮತ್ತು ನೀರು ನನ್ನ ಹತ್ರ ಇದೆ. ನಾನು ಈ ದಿಢೀರ್ ಸೀಕರಣೆಗೆ ಹಾಲು, ಗಸಗಸೆ ಇಂಥದನ್ನೆಲ್ಲ ಹಾಕಿ ಮಾಡೋಕ್ಕೋಗಲ್ಲ. ಸಕ್ಕರೆ, ಏಲಕ್ಕಿ ಪುಡಿ ಮತ್ತು ಈ ಮಾವಿನ ಹಣ್ಣಿನ ತಿರುಳನ್ನು ಮಾತ್ರ ಬಳಸ್ತೀನಿ. ಯಾಕಂದರೆ ಇದು ದಿಢೀರಂತ ಆಗಬೇಕು, ಅದನ್ನೆಲ್ಲ ಮಾಡಲಿಕ್ಕೆ ಭಾಳ ಸಮಯ ಬೇಕು. ನೋಡಿ, ಗೊರಟನ್ನೆಲ್ಲ ನಿವಾರಿಸಿ ಕೇವಲ ತಿರುಳನ್ನು ಈ ರೀತಿ ನೀರು ಹಾಕ್ಕೋಬೇಕು, ಸ್ವಲ್ಪ ತೆಳ್ಳಗಾಗುತ್ತೆ. ಇದಕ್ಕೆ ನಾವು ಸಕ್ಕರೆ ಇದೆಯಲ್ಲ, ನಿಮಗೆ ಎಷ್ಟು ಸಿಹಿ ಬೇಕು ಅಷ್ಟು ಸಿಹಿಗೆ ಸಕ್ಕರೆ ಹಾಕ್ಕೊಳ್ಳಿ.
ಇದು ಕ್ಯಾರೆಟ್ ಹರಿಸಿದ್ದಾನಲ್ಲ.
ಬೆಲ್ಲನೂ ಕೂಡ ನೀವು ಇದನ್ನು ಮಿಶ್ರ ಮಾಡ್ಬೋದು.
ಕೋಸ್ಗಡ್ಡೆ ಎಲ್ಲ ತಿಂತ್ಯಾ?
ನಾನು ದಿಢೀರಾಗಿ ಮಾಡಲಿಕ್ಕೆ ಬೆಲ್ಲ ಉಪಯೋಗಿಸ್ತಿಲ್ಲ, ಸಕ್ಕರೆ ಉಪಯೋಗಿಸ್ತಿದ್ದೀನಿ.
ಎಂತ ತಿಂತ್ಯಾ ಮಾರ್ರೆ?
ಇದನ್ನು ಇವೆರಡನ್ನು ಸರಿಯಾಗಿ ಮಿಶ್ರ ಮಾಡಬೇಕು. ಮಿಶ್ರ ಮಾಡಿ ಸಣ್ಣಕ್ಕೆ ತಿರುಳುಗಳನ್ನು ಇದರಿಂದ ಕಡಿಬೇಕು. ಅವಾಗ ಏನಾಗುತ್ತೆ, ನೀರು, ಸಕ್ಕರೆ ಮತ್ತು ಮಾವಿನ ಹಣ್ಣಿನ ತಿರುಳು ಚೆನ್ನಾಗಿ ಮಿಶ್ರ ಆಗುತ್ತೆ. ಮಿಕ್ಸಿ ಮಾಡಿದರೆ ಅದು ಸರಿ ಅನಿಸಲ್ಲ, ರುಚಿನೇ ಬೇರೆ ಆಗುತ್ತೆ. ಅದಾದ ಮೇಲೆ ಏಲಕ್ಕಿ ಪುಡಿ ಸೇರಿಸ್ಕೊಂಡು ಈಗ ನೋಡಿ, ತಟ್ಟೆಯಲ್ಲಿ ಹೋಳಿಗೆ ಇದೆ, ತಾಜಾ ತಾಜಾ ಬೇಳೆ ಹೋಳಿಗೆ. ಅದಕ್ಕೆ ನೋಡಿ ಈಗ ಹಾಕ್ಕೊಳ್ಳಿ. ಇದನ್ನು ಕುಡಿಯಲೂಬೋದು. ನಾನಲ್ಲಿ ಗ್ಲಾಸ್ನಲ್ಲಿ ತುಂಬಿಟ್ಟಿದ್ದೀನಿ, ಆಮ್ರಸ್ ರೀತಿ ಕುಡಿಯೋಕ್ಕೂ ಬರುತ್ತೆ. ನಾನು ಕುಡಿಲಿಕ್ಕೆ ಒಂದು ಗ್ಲಾಸು ಆಮ್ರಸ್ ಮಾಡಿದ್ದೀನಿ. ಇದನ್ನು ನಾವು ಸೀಕರಣೆ ಅಂತಲೂ ಹೇಳ್ತೀವಿ, ಆಮ್ರಸ್ಸು ಸೀಕರಣೆ ಅಂತೇನು ಹೇಳ್ತೀವಿ. ಇದನ್ನು ನಾವು ಹೋಳಿಗೆ ಜೊತೆಗೆ ನೋಡಿದ್ದು ಆಮ್ರಸ್, ಇದನ್ನು ಸೀಕರಣೆ ಅಂತ ನಾವು ಹೇಳ್ಬೋದು. ಎರಡು ಒಂದೇ ಆಗಿದೆ ನನಗೆ, ಅದೆರಡು ಒಂದೇ ರೀತಿ ನಾನು ಮಾಡಿದ್ದೀನಿ. ಇದನ್ನು ಹೋಳಿಗೆ ಜೊತೆಗೆ ತಿನ್ನುವಂಥದ್ದು. ಇದು ಕಾಯಿ ಹೋಳಿಗೆಕ್ಕಿಂತ ಬೇಳೆ ಹೋಳಿಗೆ ಭಾಳ ಟೇಸ್ಟ್ ಇರುತ್ತೆ. ಇದನ್ನು ನೋಡಿ, ಬಾಯಲ್ಲಿಟ್ಟ ತಕ್ಷಣ ಅದರ ರುಚಿ ಘಮ ಅದೇ ಬೇರೆ. ನಂಬರ್ 1 ಇದು ಮಾವಿನ ಹಣ್ಣಿನ ಕಾಲಕ್ಕೆ ವಿದಾಯ.